ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವ ಜೀವಗಳು ಭೂಮಿ ಮೇಲೆ ಹುಟ್ಟು ಬರ್ತಕ್ಕಂಥ ಸಂದರ್ಭದಲ್ಲಿ ಮಣ್ಣಿನ ಋಣ, ಗುರುಗಳ ಋಣ, ಪಿತೃಗಳ ಋಣ, ಹಾಗೆ ಸಾಕಷ್ಟು ರೀತಿಯ ಋಣಗಳನ್ನು ತಂದಿರ್ತಾರೆ. ಇದರಲ್ಲಿ ಜೀವ ಜೀವಗಳ ಮಧ್ಯೆ ಇರ್ತಕ್ಕಂತಹ ಋಣಭಾರ ಎಂಬತಕ್ಕಂಥದ್ದಿರುತ್ತೆ. ಈ ಒಂದು ಜೀವ ಜೀವಗಳ ಮಧ್ಯೆ ಇರ್ತಕ್ಕಂಥ ಋಣಭಾರ ಯಾವಾಗ ಮುಕ್ತಾಯವಾಗುತ್ತೆ? ಅದು ಜೀವಗಳು ವಿಶೇಷವಾಗಿ ಸ್ನೇಹಿತ ವರ್ಗಕ್ಕೆ ಸಂಬಂಧಪಟ್ಟಿಲ್ಲ, ಪರಿಚಯ ವರ್ಗಕ್ಕೆ ಸಂಬಂಧಪಟ್ಟಿಲ್ಲ, ಸಾಮಾಜಿಕ ವರ್ಗಕ್ಕೆ ಸಂಬಂಧಪಟ್ಟಿಲ್ಲ. ಬದಲಿಗೆ ಋಣ ಎಂಬತಕ್ಕಂಥದ್ದನ್ನು ತಂದಿದ್ದರೆ ಯಾವ ಜೀವ ಮನೆಯಲ್ಲಿ ಮೊದಲ ಜೀವವಾಗಿರುತ್ತೆ, ಅಂದರೆ ಅದಕ್ಕೆ ಕರ್ತೃ ಅಂತ ನಾವು ಕರೀತೇವೆ. ಅಂದರೆ ಮನೆಯ ಯಜಮಾನ ಅಥವಾ ಮನೆಯ ಯಜಮಾನಿ ಅಂತ ನಾವು ಕರೀತೇವೆ. ಹೀಗೆ ಕುಟುಂಬದಲ್ಲಿ ಯಾರು ಮೊದಲ ವಯಸ್ಸಿನಲ್ಲಿ ಇರ್ತಾರೆ, ಆ ಮೊದಲ ವಯಸ್ಸಿನಲ್ಲಿ ಇರ್ತಕ್ಕಂಥ ಜೀವಗಳಿಗೆ ಅನ್ಯ ಜೀವಗಳ ಪ್ರತಿ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯನ್ನು ಭಗವಂತ ಇಟ್ಟಿರ್ತಾನೆ. ಅದಕ್ಕೆ ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರುಗಳ ಋಣ, ಮಾತಾಪಿತೃಗಳ ಋಣ, ದೈವದ ಋಣ, ಹೀಗೆ ನೆಲ ಜಲದ ಋಣ, ಈ ರೀತಿಯಾಗಿ ಹಲವು ಋಣಗಳಿರ್ತವೆ ಅಂತ ಮೊದಲೇ ಹೇಳಿ. ಈ ರೀತಿಯಾದಂಥ ಋಣಭಾರ ಎಂಬತಕ್ಕಂಥದ್ದು ಯಾವಾಗ ಮುಕ್ತಾಯವಾಗುತ್ತೆ ಅಥವಾ ಬಿಡುಗಡೆ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ದೈವಿಕಾಚರಣೆಯನ್ನು ಮಾಡ್ತಕ್ಕಂತಹ, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂತಹ ಜನರಿಗೆ ಮಾತ್ರ ಅಲ್ಲದೆ ಸಮಸ್ತ ಜೀವಕುಲ ಏನಿದೆ ಮನುಷ್ಯವರ್ಗ, ಈ ಮನುಷ್ಯವರ್ಗ ದೈವಿಕ ಆಚರಣೆ ಮಾಡಲಿ ಮಾಡದೇ ಇರಲಿ, ಭಕ್ತಿ ಆಚರಣೆಯನ್ನು ಮಾಡಲಿ ಮಾಡದೇ ಇರಲಿ, ಈ ಸಂದರ್ಭದಲ್ಲಿ ಜೀವಗಳು ಜೀವಗಳ ಜೊತೆಗಿನ ಋಣಭಾರ, ಜವಾಬ್ದಾರಿ ಎಂಬತಕ್ಕಂಥದ್ದನ್ನು ಈ ಜವಾಬ್ದಾರಿ ಋಣಭಾರಗಳಿಂದ ಯಾವಾಗ ಯಾವ ರೀತಿಯಾಗಿ ಮುಕ್ತವಾಗ್ತಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು ವೇಳೆ ಮುಕ್ತ ಆಗದಿದ್ದರೆ, ಜವಾಬ್ದಾರಿಗಳನ್ನು ನಡೆಸದಿದ್ದರೆ ಆ ಜೀವಿಗಳಿಗೆ ಮುಕ್ತಿ ಪ್ರಾಪ್ತಿಯಾಗೋದಿಲ್ಲ. ಜೀವ ಸಂಕೋಲೆ ಎಂಬತಕ್ಕಂಥದ್ದು ನಿರ್ಮಾಣವಾಗುತ್ತೆ. ಜೀವಿಗಳಿಗೆ ಸಂಬಂಧಪಟ್ಟಂತೆ ಜವಾಬ್ದಾರಿಗಳನ್ನು ನಿರ್ವಹಿಸದೇ ಜೀವಕ್ಕೆ ಸಕಾರಾತ್ಮಕ ಲೋಕಕ್ಕೆ ಪ್ರವೇಶ ಸಿಗೋದೇ ಇಲ್ಲ. ಹಾಗಿದ್ದಾಗ ಈ ಭೂಮಿ ಮೇಲೆ ಯಾವ ಮನುಷ್ಯ ವರ್ಗ ಇರುತ್ತೆ, ಆ ಮನುಷ್ಯ ಬದುಕಿದ್ದಾಗಲೇ ಜೀವಿಗಳ ಜೊತೆಗಿನ ಋಣಭಾರ ಮತ್ತು ಜವಾಬ್ದಾರಿಯಿಂದ ಮುಕ್ತವಾಗೋದು ಹೇಗೆ, ಯಾವಾಗ ಮುಕ್ತವಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಜೀವಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕರ್ಮಗಳನ್ನು ಕೂಡ ಈಗ ವರ್ತಮಾನ ಕಾಲದಲ್ಲೂ ಕೂಡ ನೀವು ನೋಡಿ, ಹಿಂದಿನ ಅಂದರೆ ಪೂರ್ವದಲ್ಲಿ ಪ್ರಾರಬ್ಧ ಮತ್ತು ಸಂಚಿತ ಕರ್ಮಗಳನ್ನೇ ಏನು ತಂದಿರ್ತಾರೆ, ಈ ಪ್ರಾರಬ್ಧ ಮತ್ತು ಸಂಚಿತ ಕರ್ಮಗಳೆಲ್ಲವೂ ಕೂಡ ನಿಯೋಜಿತವಾಗಿ ಬಂದಿರ್ತಾವೆ. ಅಂದರೆ ಪೂರ್ವದಲ್ಲಿ ನಡೆದು ಹೋಗ್ಬಿಟ್ಟಿದೆ, ಅದು ಭೂತಕಾಲ. ಪ್ರಾರಬ್ಧ ಅಂದರೆ ಈಗ ಹುಟ್ಟಿರ್ತಕ್ಕಂಥ ಹಿಂದಿನ ಜನ್ಮ, ಸಂಚಿತ ಅಂದರೆ ಅದಕ್ಕೆ ಮುಂಚೆ ಎಷ್ಟೆಷ್ಟು ಜನ್ಮಗಳಾಗಿರುತ್ತೆ ಅಷ್ಟೆಲ್ಲ ಜನ್ಮದ ಕರ್ಮಫಲ. ಹೀಗಿದ್ದಾಗ ಮನುಷ್ಯ ಹುಟ್ಟಿದಾಗ ಸಂಚಿತ ಮತ್ತು ಪ್ರಾರಬ್ಧ ಈ ಎರಡೂ ಕರ್ಮಗಳನ್ನು ಜೊತೆ ಜೊತೆಗೆ ತಂದಿರ್ತಾರೆ. ಇದು ನಿಶ್ಚಿತವಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಶ್ಚಿತ ಅಂದರೆ ಅದು ಎಷ್ಟು ದಿನಗಳ ಕಾಲ, ಎಷ್ಟು ವರ್ಷಗಳ ಕಾಲ, ಅಥವಾ ಯಾವ ಒಂದು ಸಮಯದವರೆಗೆ ಅಂದರೆ ಆಯಸ್ಸಿನಲ್ಲಿ ಲೆಕ್ಕ ಹಾಕಬೇಕಾಗತ್ತೆ. ಹಿಂದಿನ ಪೂರ್ವದಲ್ಲಿ ಇರ್ತಕ್ಕಂತಹ ಋಣಗಳಿದ್ದರೆ, ಈಗ ತಂದೆ ತಾಯಿಯಾಗಿರ್ತಾರೆ, ಆ ಜನ್ಮದಲ್ಲಿ ಮಕ್ಕಳಿಗೆ ಅನುಕೂಲವನ್ನು ಮಾಡಿರ್ತಾರೆ. ಹಿಂದಿನ ಜನ್ಮದಲ್ಲಿ ಮಕ್ಕಳಾಗಿರ್ತಾರೆ, ತಂದೆ ತಾಯಿಗೆ ಸೇವೆಯನ್ನು ಮಾಡಿರ್ತಾರೆ, ಕುಟುಂಬ ವರ್ಗಕ್ಕೆ ಸೇವೆಯನ್ನು ಮಾಡಿರ್ತಾರೆ. ಹಾಗೆ ಬದಲಿ ಸೇವೆಯನ್ನು ತೀರಿಸ್ತಕ್ಕಂತಹ ಋಣವನ್ನು ಏನು ಈ ಜನ್ಮದಲ್ಲಿ ತಂದಿರ್ತಾವೆ ದೇಹಗಳು, ಜೀವಗಳು, ಮನುಷ್ಯ. ಅದು ಎಷ್ಟೆಷ್ಟು ಸಮಯದವರೆಗೆ ಇರುತ್ತೆ ಅಷ್ಟರವರೆಗೂ ಕೂಡ ನಿಭಾಯಿಸಲೇಬೇಕು. ಇಲ್ಲದಿದ್ದರೆ ಅದು ಋಣಭಾರ, ಋಣಬಾಧೆ ಇರುತ್ತೆ. ಅದೇ ಒಂದು ವೇಳೆ ಯಾವುದೇ ಜೀವ ಆಗಲಿ, ಆಧ್ಯಾತ್ಮಿಕ ಆಚರಣೆ ಮಾಡಲಿ ಮಾಡದೇ ಇರಲಿ, ಜೀವಗಳಿಂದಾನೇ ತಿರಸ್ಕಾರ ಅಥವಾ ಆ ಜೀವಗಳ ಜೊತೆಗಿನ ಕರ್ಮಫಲಗಳ ಮುಕ್ತಾಯ, ಈ ಎರಡು ವಿಧಾನ ಆದಾಗ, ಒಂದು ಜೀವಗಳು ತಿಳಿದೋ ತಿಳಿಯದೆಯೋ, ಜೀವಗಳಿಗೆ ಗೊತ್ತಿರುತ್ತೆ ಯಾರ್ಯಾರು ಏನೇನು ಕರ್ಮಫಲ ತಂದಿರ್ತಾರೆ ಅಂತ. ಮೇಲ್ನೋಟಕ್ಕೆ ಉಚ್ಚರಿಸಲಿಕ್ಕೆ ಆಗೋದಿಲ್ಲ, ಮೇಲ್ನೋಟಕ್ಕೆ ಹೇಳ್ತಕ್ಕಂಥ ವ್ಯವಹರಣೆ ಈ ಭೂಮಿ ಮೇಲೆ ಮನುಷ್ಯನ ಜೊತೆಗಿಲ್ಲ. ಏನಾಗಿದೆ ಅದನ್ನು ಅನುಭವಿಸಬೇಕು. ಶಾಸ್ತ್ರೋಕ್ತವಾಗಿ ಕೇಳಿಕೊಂಡ್ರೆ ಗೊತ್ತಾಗತ್ತೆ, ಅಥವಾ ಧ್ಯಾನದ ಮೂಲಕ ಗೊತ್ತಾಗುತ್ತೆ, ಆಧ್ಯಾತ್ಮಿಕ ಜಾಗೃತಿ ಶಕ್ತಿ ಮೂಲಕ ಗೊತ್ತಾಗುತ್ತೆ. ಇಲ್ಲದಿದ್ದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಮೇಲ್ನೋಟಕ್ಕೆ ಮನುಷ್ಯನಿಗೆ ತಿಳಿಯೋದಿಲ್ಲ. ಹಾಗಿದ್ದೂ ಕೂಡ ಜೀವಗಳ ಜೊತೆಗೆ ಶತ್ರುತ್ವ ಮಿತ್ರತ್ವ ಎಂಬತಕ್ಕಂಥದ್ದು ಹೇಗೆ ಗೊತ್ತಾಗುತ್ತೆ? ಈಗ ಕೆಲವರನ್ನ 10 ಜನ ಇದ್ರೂ ಕೂಡ ಆ 10 ಜನದಲ್ಲಿ ನೋಡಿದ್ರೆ 2 ಜನರ ಜೊತೆ ವಿಶ್ವಾಸ ಬೆಳೆಸ್ತಾರೆ, 8 ಜನರ ಜೊತೆ ವಿಶ್ವಾಸ ಬೆಳೆಸೋದಿಲ್ಲ. ಇನ್ನೊಂದು ಸಾರಿ ನೀವು ಇನ್ನೊಂದು ಗುಂಪನ್ನು ನೋಡಿದ್ರೆ 8 ಜನರ ಜೊತೆ ವಿಶ್ವಾಸ ಬೆಳೆಸ್ತಾರೆ, 2 ಜನರ ಜೊತೆ ವಿಶ್ವಾಸ ಸ್ನೇಹ ಬೆಳೆಸೋದಿಲ್ಲ. ಇನ್ನೊಂದು ಗುಂಪು ಅಥವಾ ಇನ್ನೊಂದು ಸಂಪರ್ಕ, ಇನ್ನೊಂದು ಜನ ನೀವು ನೋಡಿದಂಥ ಪಕ್ಷದಲ್ಲಿ ಯಾರೂ ಕೂಡ ಇಷ್ಟ ಆಗೋದಿಲ್ಲ. ಇನ್ನೊಂದು ಸಾರಿ ಯಾವುದೋ ಘಟನೆಯಲ್ಲಿ, ಯಾವುದೋ ಕಾರ್ಯದಲ್ಲಿ, ಏನೋ ಒಂದು ಕಾರ್ಯಕ್ರಮಗಳಲ್ಲಿ ಎಷ್ಟು ಜನ ನೋಡ್ತಾರೆ ಅಷ್ಟು ಜನ ಇಷ್ಟ ಆಗ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಮನುಷ್ಯರನ್ನ ಯಾರಾದರೂ ಒಂದು ಮನುಷ್ಯವರ್ಗ ಸಂಪರ್ಕಕ್ಕೆ ಬಂತು ಅಂತಾನೆ ಇಟ್ಕೊಳ್ಳಿ, ಅದನ್ನು ನೋಡುವ ಮೂಲಕ, ಮಾತನಾಡುವ ಮೂಲಕ, ಕಾರ್ಯ ಮಾಡುವ ಮೂಲಕ, ಈ ಮೂರು ವಿಧಾನದ ಮೂಲಕಲೂ ಕೂಡ ತಿರಸ್ಕಾರ ಮತ್ತು ಶತ್ರುತ್ವ ಭಾವ ಬೆಳೆಯುತ್ತದೆ. ಈ ಅಂಶಗಳನ್ನು ನಾವು ಅವಲೋಕಿಸಿದಾಗ ಜೀವಗಳೆಲ್ಲವೂ ಕೂಡ ಒಂದೇ ಆಗಿದ್ದಾವೆ. ದೇಹಗಳು ಬೇರೆ ಬೇರೆ, ರೂಪಗಳು ಬೇರೆ ಬೇರೆ, ನಡೆನುಡಿ ಆಚರಣೆ ಬೇರೆ ಬೇರೆ. ಆ ಅಂಶಗಳನ್ನು ಬಿಟ್ಟರೆ ಮನುಜ ವರ್ಗವೆಲ್ಲವೂ ಕೂಡ ಜೀವ ಮತ್ತು ಆತ್ಮದಿಂದಾನೇ ಆವೃತವಾಗಿದೆ. ಹಾಗಿದ್ದ ಮೇಲೆ ಒಂದು ಜೀವ ಕಂಡ್ರೆ ಸ್ನೇಹ, ಮತ್ತೊಂದು ಜೀವ ಕಂಡ್ರೆ ದ್ವೇಷ ಹೇಗೆ ಬರುತ್ತೆ? ಕರ್ಮ ಲೆಕ್ಕಾನುಸಾರ, ಕರ್ಮ ಫಲಾನುಸಾರ ಬರುತ್ತೆ ಅಲ್ವಾ? ಅದು ಜೀವಕ್ಕೆ ಗೊತ್ತಿರುತ್ತೆ. ಈ ಒಂದು ಟಾಪಿಕ್ಗೆ, ಈ ವಿಷಯಕ್ಕೆ ನಾವು ತಿರುಗಿ ನೋಡೋದಾದರೆ ಜೀವಗಳಿಗೆ ಎಲ್ಲಿವರೆಗೆ ಋಣ ಇರುತ್ತೆ ಇವರ ಜೊತೆ ಎಂಬುದು ಗೊತ್ತಿರುತ್ತೆ. ಯಾವಾಗ ಜೀವ ಜೀವಗಳ ಮಧ್ಯೆ ಋಣ ಎಂಬತಕ್ಕಂಥದ್ದು ಮುಕ್ತಾಯ ಆಗುವ ಹಂತದಲ್ಲಿರುತ್ತೆ, ಆ ಸಂದರ್ಭದಲ್ಲಿ ಯಾವುದಾದ್ರೂ ಘಟನೆ ನಡಿಬೋದು, ಅಹಿತಕರ ನಡಿಬೋದು, ಸುಖಕರ ನಡಿಬೋದು, ಯಾವುದೇ ರೀತಿಯಾದಂಥ ಘಟನೆಗಳು ನಡೀಬೋದು. ಅಹಿತಕರ ಘಟನೆಗಳಾಗಿರ್ಬೋದು, ಜಗಳ ಆಗಿರಬಹುದು, ಅಥವಾ ಸಾವು ನೋವುಗಳಾಗಿರ್ಬೋದು, ಅಥವಾ ದುಃಖ ದುಮ್ಮಾನಗಳಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯ ಇತ್ಯಾದಿಗಳಾಗಿರ್ಬೋದು. ಈ ರೀತಿಯಾದಂಥ ಪಕ್ಷದಲ್ಲೂ ಕೂಡ ಕರ್ತವ್ಯಗಳಿಂದ ಬಿಡುಗಡೆ. ನಂತರದಲ್ಲಿ ಏನೂ ಕಾರಣ ಇಲ್ಲದೆ ಜೀವ ಜೀವಗಳು ಬೇರ್ಪಡ್ತಕ್ಕಂಥದ್ದು, ಕುಟುಂಬ ಕುಟುಂಬದಿಂದ ಬೇರ್ಪಡ್ತಕ್ಕಂಥದ್ದು, ಅಥವಾ ಜೀವಗಳು ಸನ್ಯಾಸತ್ವವನ್ನು ಹೊಂದಿ ಹೋಗ್ತಕ್ಕಂಥದ್ದು, ಅಥವಾ ಮನೆಯನ್ನು ಬಿಟ್ಟು ಹೋಗ್ತಕ್ಕಂಥದ್ದು, ಅಥವಾ ಆ ಜನರನ್ನು ತೊರೆದು ಹೋಗ್ತಕ್ಕಂಥದ್ದು. ಅದಕ್ಕೆ ಕಾರಣ ಯಾವುದೇ ಇರ್ಬೋದು, ವ್ಯಾಪಾರ ಆಗಿರಬಹುದು, ಕಾರ್ಯ ಆಗಿರ್ಬೋದು, ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ರಾಜಕೀಯ ಕಾರ್ಯ ಅಂತ ಆಗಿರ್ಬೋದು, ಅಥವಾ ಸನ್ಯಾಸತ್ವವನ್ನು ಸ್ವೀಕರಿಸ್ತಕ್ಕಂಥದ್ದಾಗಿರಬಹುದು. ಯಾವುದೇ ಕಾರಣ ಆಗಿರ್ಬೋದು, ಒಟ್ಟಾರೆಯಾಗಿ ಮನುಷ್ಯ ವರ್ಗದಿಂದ, ಆ ಕುಟುಂಬ ವರ್ಗದಿಂದ ಒಂದು ತಿರಸ್ಕಾರ ಅಥವಾ ದುಃಖ ಅಥವಾ ಸಂಕಟ ಅಥವಾ ಸಂತೋಷದ ವಿಚಾರವೇ ಸರಿ. ಹಾಗೆಯೇ ಘಟನಾವಳಿಗಳು ನಡೆಯುವ ಮೂಲಕವಾದರೂ ಸರಿಯೇ ಬೇರ್ಪಡ್ತಕ್ಕಂಥ ವಿಧಾನ ಆಗತ್ತೆ. ಈ ಸಮಯದಲ್ಲಿ ನಾವು ಗುರುತಿಸುವುದಾದರೆ ಈ ಮನುಷ್ಯ ತಂದಿರತಕ್ಕಂಥ ಋಣಗಳು, ಜವಾಬ್ದಾರಿ ಎಂಬತಕ್ಕಂಥದ್ದೇನಿದೆ, ಅದರ ಋಣಗಳ ಮುಕ್ತಾಯವನ್ನು ಜೀವಗಳು ತಿರಸ್ಕರಿಸುವ ಮೂಲಕ ಅಥವಾ ಆ ಮುಕ್ತಾಯದ ಮೂಲಕ ಕೂಡ ಈ ರೀತಿಯಾದಂಥ ಒಂದು ಜೀವಗಳಿಗೆ ಮುಕ್ತಿ ಲಭ್ಯವಾಗುತ್ತೆ. ಅದು ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಲಿ ಅಥವಾ ಮಾಡದೇ ಇರಲಿ, ಭಕ್ತಿ ಆಚರಣೆಯನ್ನು ಮಾಡಲಿ ಮಾಡದೇ ಇರಲಿ, ಜೀವಗಳು ಯಾವಾಗ ಜೀವದ ಜೊತೆಗಿನ ಸಂಬಂಧ, ಬಾಂಧವ್ಯ, ವ್ಯವಹರಣೆ ಇತ್ಯಾದಿ ಇತ್ಯಾದಿ ಏನಿರ್ತಾವೆ ಅದರಿಂದ ಮುಕ್ತವಾದಾಗ, ಶಾರೀರಿಕವಾಗಿ ಆಗಲಿ ಆಗ್ಬೋದು, ಅಥವಾ ಮಾನಸಿಕವಾಗಿ ಆಗಲಿ ಆಗ್ಬೋದು, ಅಥವಾ ಆಧ್ಯಾತ್ಮಿಕ ರೂಪದಲ್ಲಾದರೂ ಸರಿಯೇ ಆಗ್ಬೋದು. ಈ ರೀತಿಯಾಗಿ ಯಾವಾಗ ಜೀವಗಳಿಗೆ ಯಾವುದೇ ಹಾನಿ ಇಲ್ಲದೆ, ಯಾವುದೇ ಸಮಸ್ಯೆಗಳಿಲ್ಲದೆ ಬಿಡುಗಡೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ, ಅದು ಆ ಮನುಷ್ಯ ದೇಹದಲ್ಲಿರುವ ಜೀವಗಳ ಮೂಲಕ, ಮನುಷ್ಯನ ಮೂಲಕ ಅಲ್ಲ. ಮನುಷ್ಯನ ಮೂಲಕ ಅಂದರೆ ಅದು ಬದುಕೇನೋದಿದೆ, ದೇಹದೊಳಗೂ ಇದೆ, ಪ್ರಪಂಚದಾದ್ಯಂತ ಕನೆಕ್ಟಿವಿಟಿ ಕೂಡ ಇದೆ. ನೋಡುವ ಮೂಲಕ, ಕೇಳುವ ಮೂಲಕ, ಬಾಯಿ ಬಿಟ್ಟು ಆಹಾರ ಸೇವನೆ ಮಾಡುವ ಮೂಲಕ ಅಲ್ವಾ, ವಿಷಯಗಳನ್ನು ಸ್ವೀಕರಿಸುವ ಮೂಲಕ ದೇಹದ ಒಳಗೂ ಕೂಡ ಜೀವ ಇದೆ, ದೇಹದಿಂದ ಹೊರ ಜಗತ್ತಿನೊಂದಿಗೂ ಕನೆಕ್ಟಿವಿಟಿ ಇದೆ. ಜೀವ ಯಾವಾಗ, ಇದು ಮನುಷ್ಯ ವರ್ಗ ಆಯಿತು, ಜೀವ ಯಾವಾಗ ಇಂತಹ ಬಂಧನಗಳಿಂದ ಮುಕ್ತಗೊಳಿಸುತ್ತವೆ ಅಥವಾ ಮುಕ್ತ ಮಾಡುತ್ತವೆ ಅಥವಾ ಮುಕ್ತಗೊಳ್ಳುತ್ತದೆ ಯಾವ ಜೀವ, ಆ ಜೀವ. ಆ ಸಂದರ್ಭದಲ್ಲಿ ಜೀವದ ಒಂದು ಸಕಾರಾತ್ಮಕ ಸ್ಥಾನ ಎಂಬತಕ್ಕಂಥದ್ದು ಬಿಡುಗಡೆಗೊಂಡಂತಹ ಜೀವಕ್ಕೆ ಸಕಾರಾತ್ಮಕತೆ ಪ್ರಾಪ್ತಿಯಾಗತ್ತೆ. ಯಾವಾಗ ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರುವಿನ ಋಣ, ಮಾತಾಪಿತೃಗಳ ಋಣ, ಇನ್ಯಾವುದಾದ್ರು ಋಣ ಅಂತ ಏನಿರ್ತಾ, ಆ ಒಂದೊಂದು ಋಣವನ್ನು ತೀರಿಸ್ತಕ್ಕಂಥದ್ದು ಮತ್ತು ಬಿಡುಗಡೆ ಆಗ್ತಕ್ಕಂಥದ್ದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಅದಕ್ಕೆ ಶಿವಪ್ಪನ ದಯೆ ಅನುಗ್ರಹ ಬೇಕೇ ಬೇಕು. ಆ ಭವಬಂಧನ ಎಂಬತಕ್ಕಂಥದ್ದೇನಿರುತ್ತೆ, ಆ ಋಣ ಎಂಬತಕ್ಕಂಥದ್ದೇನಿರುತ್ತೆ, ಇದನ್ನು ತೀರಿಸ್ಲಿಕ್ಕೂ ಕೂಡ ಚೈತನ್ಯ ಬೇಕು, ಶಕ್ತಿ ಬೇಕು, ದೈವಿಕ ಅನುಗ್ರಹ ಬೇಕು. ಇಲ್ಲದಿದ್ದರೆ ಋಣಭಾರಗಳಿಂದ ಮುಕ್ತವಾಗಲಿಕ್ಕೆ ಜೀವಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾವಾಗ ಜೀವ ಈ ರೀತಿಯಾಗಿ ಮುಕ್ತಿ ಪಡ್ತಕ್ಕಂಥದ್ದಾಗತ್ತೆ, ಜೀವ ಭೂಮಂಡಲದಲ್ಲಿ ಹುಟ್ಟು ಸಾವಿನಿಂದ ಮುಕ್ತವಾಗ್ತಕ್ಕಂಥ ವಿಧಾನದಲ್ಲಿ ಒಂದು ಹಂತವನ್ನು ಗೆದ್ದು ಬಿಡುತ್ತೆ. ಮಣ್ಣಿನ ಋಣ, ಯಾರು ಮಣ್ಣಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾರೆ, ಸೇವೆಯನ್ನು ಮಾಡ್ತಾರೆ, ಅದರಿಂದ ಮುಕ್ತಿಯನ್ನು ಹೊಂದಿ ಬೇರೆ ಯಾವುದಾದ್ರು ವಿಧಾನದಲ್ಲಿ ನಿಮಗೆ ಜಾಬ್ಗಳಾಗ್ಬೋದು, ಕಾರ್ಯಗಳಾಗ್ಬೋದು ಸಿಕ್ಕಿದ್ರೆ, ಅಂಥ ವಿಧಾನಕ್ಕೆ ಹೋದರೆ ಆ ಮಣ್ಣಿನ ಋಣ ಅಲ್ಲಿ ಕಾರ್ಯ ಮಾಡಲಿಕ್ಕೆ ಮುಕ್ತಾಯ ಆಗಿದೆ ಅಂತಾನೆ ಅರ್ಥ. ಈಗ ಗುರು ಇರ್ತಾರೆ, ಅವರು ಗುರುಗಳಿಂದ ಶಿಕ್ಷಣ ಪಡೀತೀರಿ, ಯಾವುದೋ ಕಾರಣಕ್ಕೆ ಬೇರ್ಪಡ್ಬೋದು, ಸ್ಥಳಾಂತರ ಆಗ್ಬೋದು, ಜಾಗ ಬಿಟ್ಟೋಗ್ಬೋದು. ಆಗ ಆ ಒಂದು ಗುರುವಿನ ಋಣ ಎಂಬತಕ್ಕಂಥದ್ದು ಮುಕ್ತಾಯ ಆಗುತ್ತೆ, ಅದು ತೀರಿಸ್ಬೇಕು. ಹಾಗೆ ಹೇಳ್ದೆ ಕೇಳದೆ ಓಡ್ಬರೋದು ಅಥವಾ ಶಿಕ್ಷಣವನ್ನು ಪಡೆದು ಅದರ ದುರ್ಬಳಕೆಯನ್ನು ಮಾಡ್ಕೊಳ್ಳೋದು, ಈ ಥರ ಘಟನೆಗಳಲ್ಲ. ಸಾಮಾನ್ಯವಾಗಿ ಜನರಲ್ ಯಾವುದು ಹಾನಿಕಾರಕ ಇಲ್ಲ. ಈ ರೀತಿಯಾದಂಥ ಒಂದು ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅವು ಒಂದೊಂದೇ ಋಣಗಳು ಕೂಡ ಮುಕ್ತವಾದಾಗ ಒಂದೊಂದು ಜನ್ಮವನ್ನು ಪಡೆದಂತೆ ಒಂದೊಂದು ಋಣಭಾರದಿಂದ ಮುಕ್ತವಾಗೋದು, ಜವಾಬ್ದಾರಿಯಿಂದ ಮುಕ್ತವಾಗೋದು ಒಂದೊಂದು ಜನ್ಮವನ್ನು ಪಡೆದಂತೆ. ಒಂದು ಜನ್ಮ ಪಡೀಲಿಕ್ಕೆ ಎಷ್ಟು ಕಷ್ಟ ಇದೆ, ಎಷ್ಟು ಚಾಲೆಂಜಸ್ ಇದೆ. ಬಲ್ಲವರೇ ಬಲ್ಲರು ಬೆಲ್ಲದ ಸವಿಯ. ಹಾಗೆ ಬಲ್ಲವರೇ ಬಲ್ಲವರು ಸೂಕ್ಷ್ಮ ಲೋಕದ ಕಾರ್ಯಾವಳಿ ಅದು ಮನುಷ್ಯ ಜನ್ಮ ಪಡಿತಕ್ಕಂಥ ವಿಧಾನವನ್ನು. ಮನುಷ್ಯನ ಜನ್ಮ ಪಡೆಯೋದಷ್ಟು ಸುಲಭ ಅಲ್ಲ. ಎಷ್ಟಿಷ್ಟು ಮರ, ಗಿಡ, ಜೀವ, ಜಂತು, ಪ್ರಾಣಿ, ಪಕ್ಷಿ, ಆತ್ಮಗಳು ಅಯ್ಯೋ ಕಾಯ್ತಾ ಇದ್ದಾವೆ, ಕಾಯ್ತಾ ಇದ್ದಾವೆ, ಅನ್ಯ ಲೋಕದವರು ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಅಂದರೆ ಹೇಳ್ತೀರದು. ಅಂಥದ್ರಲ್ಲೂ ಯಾರು ದೇಹ ಪಡೆದಿರ್ತಾರೋ ಅವರು ಬಲು ಅದೃಷ್ಟವಂತರು. ಕಷ್ಟವೋ ಸುಖವೋ ಹೇಗಾದರೂ ಜೀವನ ತಂದಿರ್ತಾರೋ, ಆದರೆ ಮನುಷ್ಯ ದೇಹ ಪಡೆದಿರ್ತಾರಲ್ವ, ಸಪ್ತ ಸಾಗರವನ್ನು ದಾಟಿ ಬಂದಂತೆ, ಏನು 7 ಸಾಗರಗಳನ್ನು ದಾಟಿ ಬಂದಂತೆ ಜೀವ ಅಷ್ಟು ಪರೀಕ್ಷೆಗಳನ್ನು, ಅಷ್ಟು ಚಾಲೆಂಜಸ್ಗಳನ್ನ ಎದುರಿಸಿ ಎದುರಿಸಿ ಈ ಮನುಷ್ಯನಾಗಿ ಭೂಮಿ ಮೇಲೆ ಹುಟ್ಟಿರುತ್ತೆ. ಈ ಭೂಮಿ ಮೇಲೆ ಹುಟ್ಟಿದ್ರೂ ಕೂಡ ಇಲ್ಲಿಂದ ಮುಕ್ತಿಯಾಗಲು, ಇಲ್ಲಿಂದ ಮುಕ್ತವಾಗಲು ಋಣಗಳು ಏನಿರ್ತಾವ ಋಣಗಳನ್ನು ತೀರಿಸ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಒಂದು ಋಣ ಬಾಕಿ ಇದ್ರೂ ಕೂಡ ಜೀವ ಇಲ್ಲಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ನಿಮ್ಮ ಋಣದಿಂದ ಮುಕ್ತವಾಗಿದ್ದರೆ, ಜವಾಬ್ದಾರಿಯಿಂದ ಮುಕ್ತವಾಗಿದ್ದರೆ, ನಾನು ಈ ವಿಡಿಯೋದಲ್ಲಿ ಹೇಳಿದಂಥ ಕಾರಣಗಳಿಂದ, ಕಾರ್ಯಗಳಿಂದ, ಘಟನೆಗಳಿಂದ ನೀವು ಸಂತೋಷ ಪಡ್ತಕ್ಕಂಥದ್ದಾಗಬೇಕು. ಏಕೆಂದರೆ ಒಂದು ಬಂಧನದಿಂದ ಮುಕ್ತ ಆಗ್ತಕ್ಕಂಥದ್ದು, ಒಂದು ಋಣದಿಂದ ಮುಕ್ತ ಆಗ್ತಕ್ಕಂಥದ್ದು ಸರಳ ಅಲ್ಲ. ಅದಕ್ಕೆ ಸಾಕಷ್ಟು ಪರೀಕ್ಷೆಗಳು ಬರ್ತಾವೆ, ಸಮಸ್ಯೆಗಳು ಬರ್ತಾವೆ. ಅದರ ಜೊತೆ ಜೊತೆಗೆ ಜೊತೆ ಜೊತೆಗೆ ಅಷ್ಟಷ್ಟು ಸಮಸ್ಯೆಗಳಾದರೆ ಆ ಮನುಷ್ಯ ಜೀವ ಹೆಣೆದುಕೊಂಡೋಗ್ಬಿಡುತ್ತೆ. ಅದರಲ್ಲೇ ಹುಟ್ಟು ಸಾವಿನಿಂದ ಮುಕ್ತ ಆಗ್ಲಿಕ್ಕಾಗೋದಿಲ್ಲ. ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಟ್ಬಿಡುತ್ತೆ. ಇಂಥ ಸಂದರ್ಭದಲ್ಲಿ ನಿಮಗೆ ಒಂದೊಂದು ಜವಾಬ್ದಾರಿ ಮತ್ತು ಒಂದು ಋಣಗಳಿಂದ ನೀವು ಮುಕ್ತ ಆಗ್ತೀರಾ ಅಂದರೆ ನೀವು ಬಲು ಅದೃಷ್ಟವಂತರೇ ಸರಿ. ಇದು ಜೀವ ಸಂತೋಷ ಪಡ್ತಕ್ಕಂಥ ವಿಷಯ. ಯಾರಿಗೆ ಈ ರೀತಿಯಾದಂಥ ಘಟನಾವಳಿಗಳು ನಡೆದಿದ್ದಾವೆ, ಉಳಿದಂಥ ಋಣಗಳೇನಿರ್ತಾವೆ ಆ ಋಣಗಳನ್ನು ತೀರಿಸುವಲ್ಲಿ, ಆ ಜವಾಬ್ದಾರಿಗಳನ್ನು ಮುಕ್ತಾಯಗೊಳಿಸುವಲ್ಲಿ ಕಾರ್ಯನಿರತರಾಗಿ ತಮ್ಮ ತಮ್ಮ ಆತ್ಮ ಪ್ರಯಾಣದಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿ, ಒಂದೊಂದು ಋಣ ಮುಕ್ತಾಯ ಆದಂತೆ ಒಂದೊಂದು ಒಂದೊಂದು ಸ್ವರ್ಗದ ಮೆಟ್ಟಿಲನ್ನು ಹತ್ತಿದಂತೆ. ಹಾಗಾಗಿ ಇಂತಹ ಒಂದು ಋಣಗಳೇನಿದ್ದ ಆ ಋಣಗಳ ತಿರುವಳಿಯೇ ಮುಕ್ತಿ ಎಂಬುದಾಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನು ಅವಶ್ಯವಾಗಿ ಮಾಡಿ. ಭಗವಂತ ದಾರಿಯನ್ನು ಕೊಡ್ತಾನೆ, ಸುಗಮಗೊಳಿಸ್ತಾರೆ. ಯಾವುದೇ ಕಷ್ಟಗಳಿಲ್ಲದೆ ಅಂಥ ಜವಾಬ್ದಾರಿಗಳು ಮುಕ್ತಾಯ ಆಗ್ತಾವೆ, ಋಣಗಳು ಮುಕ್ತಾಯ ಆಗ್ತಾವೆ, ಜೀವ ಸ್ವತಂತ್ರವಾಗುತ್ತೆ. ಆತ್ಮ ಉಲ್ಲಾಸದಿಂದ ಇರಲಿಕ್ಕೆ ಅದು ಪರಮಾನಂದದ ಸ್ಥಿತಿಯಲ್ಲಿರುತ್ತೆ, ಆದರೂ ಕೂಡ ಬಂಧನದಲ್ಲಿರುತ್ತೋ ಅಲ್ವಾ ಮನುಷ್ಯ ಜನ್ಮ ಆದಾಗ.
ಉಲ್ಲಾಸದಲ್ಲಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಸ್ವಯಂ ಅದು ನಗುವಿನ ಸಂಕೇತ. ಆದಾಗ್ಯೂ ಆವರಣಗಳು ಎಂಬತಕ್ಕಂಥದ್ದೇನಿದೆ, ಈ ಆವರಣಗಳನ್ನು ಕಳಿಸ್ತಕ್ಕಂಥದ್ದೇ ಆಗಿದೆ. ಇದಕ್ಕೆ ಮುಕ್ತಿ ಅಂತ ಕರಿತೇವೆ. ಸಕಾರಾತ್ಮಕ ಲೋಕಕ್ಕೆ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತುಪ್ಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ, ಅಡಚಣೆಯನ್ನು ಉಂಟು ಮಾಡಿದರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಆಯಿಲನ್ನು ದೇಹಕ್ಕೆ ಹಚ್ಚೋದು, ಮತ್ತೊಂದು ತಲೆಗೆ ಹಚ್ಚೋದು ಇದೆ. ಇದರ ಸದುಪಯೋಗವನ್ನು ಪಡ್ಕೋಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರನ್ನು ಕೂಡ ಜೊತೆಗೆ ಬಳಸಿ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.